ಎಲ್ಲ ಕಾರ್ಯಕ್ರಮಗಳಲ್ಲಿ ಸತತವಾಗಿ ಪಾಲ್ಗೊಳ್ಳೋದ್ರ ಮೂಲಕ ತಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಹೆಗ್ಗುರುತನ್ನು ಚಾಲಿಸಿಕೊಂಡು ಬಂದಿರತಕ್ಕಂಥ ಇವರಿಗೆ ಈ ಸಭೆಯ ಮುಖಾಂತರ ಅಭಿನಂದನೆಗಳು. ಇವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಮಹಿಳಾ ನಾಯಕರಾದ ಶ್ರೀಮತಿ ಸುಮಾ ಮಹೇಂದರ್ ಅವರು, ಅವರ ಸ್ನೇಹಿತರು, ಕಲಾವಿದರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ಶ್ರೀಮತಿ ಮಾಲತಿಯವರು ಮತ್ತು ಸುಮಾ ಮಹೇಂದರ್ ಅವರು ಮತ್ತು ರಾಜಲಕ್ಷ್ಮಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸುವಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಮಮತಾಶ್ರೀ ನಿರೂಪಕರು ಮತ್ತು ಈಗ ಈ ಸಭೆ ಮತ್ತು ಸಂದರ್ಭದಲ್ಲಿ ಎಲ್ಲ ಸಂಘಟನೆಗಳಲ್ಲಿ ತಮ್ಮನ್ನು ತಾವು ಒಗ್ಗೂಡಿಸಿಕೊಂಡು ಈ ಕಾರ್ಯಕ್ರಮ ನಡೆಸುತ್ತಾ ಅವ್ರನ್ನ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಕೇಳ್ಕೊತಾ ಕೇಳ್ಕೊತಾ ಇದ್ದೀನಿ. ಸುಮಾ ಮಹೇಂದರ್ ಅವರು ಹಾಗೂ ಮಾಲತಿ ಅವರು ಮತ್ತು ರಾಜಲಕ್ಷ್ಮಿ ಅವರು ಬನ್ನಿ ದಯವಿಟ್ಟು. ಮಮತಾರವರು ಈ ಸಂದರ್ಭದಲ್ಲಿ ಮೇಲೆ ಬರಬೇಕು, ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಕೂತ್ಕೊಳ್ಳಪ್ಪ, ಇನ್ನೊಂದು ಚೇರ್ ಕೊಡಿ ಸರ್, ಇನ್ನೂ ಈ ಚೇರ್ ಕೊಡಿ. ವೇಣುಗೋಪಾಲ್ ಸರ್, ಇದು ಚೇರ್ ಕೊಡಿ, ಇದು ಎತ್ತಿಡಿ ಅಲ್ಲಿ ಬರಬಹುದು ಬರಬಹುದು. ಹಾಂ, ಮಮತಾ ಇವರು, ಪಲ್ಲವಿಯರು, ನಿರೂಪಕರು ಮತ್ತು ಸಭೆ ಸಮಾರಂಭಗಳಲ್ಲಿ ಸತತವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸುತ್ತಾ ದಾಪುಕಾಲಾಗುತ್ತಿರುವ ಇವರು ಯುವ ನಟಿಯಾಗಿದ್ದಾರೆ ಮಮತಾರವರು. ಇವರು ಕೂಡ ಈ ಸಭೆ ಮುಖಾಂತರ ಇವರಿಗೆ ಅಭಿನಂದನೆ ಸಲ್ಲಿಸಬೇಕು. ಮಾನ್ಯ ಸಂಘದ ಅಧ್ಯಕ್ಷರುಗಳು, ಸದಸ್ಯರು ಮಂಜುಳಾ ದೇವಂಗರು ಎಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು. ಎಲ್ಲ ಸದಸ್ಯರು ದಯವಿಟ್ಟು ನಮ್ಮ ನಾಯಕರಾದ ಶ್ರೀಯುತ ಎಂ ಡಿ ಎಲ್ ಸಾಹೇಬರು ಇವರು ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ, ಸನ್ಮಾನ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಉಮಾ ಅಮ್ಮನವರು ಕೂಡ ಇವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಪ್ರಫುಲ್ಲ ಅಮ್ಮನವರು ಅಷ್ಟೇ, ಅವರ ಅನುಭವದ ಮುಂದೆ ಈ ಕಾರ್ಯಕ್ರಮಗಳೆಲ್ಲ ಬೇರೆ ರೀತಿ. ಹಾಗೆ ಅವರು ಕೂಡ ಈ ನಾಲ್ಕು ಜನ ಮಹಿಳೆಯರನ್ನ ಸನ್ಮಾನ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಸಂಘದ ಸದಸ್ಯರೆಲ್ಲರೂ ಬನ್ನಿ ಪ್ಲೀಸ್.
ಸಮಾಜ ಸೇವೆಗೆ ಘನತೆ ತಂದುಕೊಟ್ಟಂತಹ ಈ ಮಹಿಳೆಯರು ನಮ್ಮ ಸುಮಾ ಮಹೇಂದರ್ ಮೇಡಮ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಸಕ್ರಿಯವಾಗಿ ಪಾಲ್ಗೊಳ್ಳೋದ್ರ ಮುಖಾಂತರ ಸಮಾಜ ಸೇವೆ ತೊಡಗಿಸಿಕೊಂಡು ವಿದ್ಯಾಭ್ಯಾಸದ ಒಂದು ವ್ಯವಸ್ಥೆಯನ್ನು, ಒಂದು ಸಂಸ್ಥೆಯನ್ನು ಕೂಡ ಅವರು ತಮ್ಮ ಪಾಲ್ಗೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗೆ ಅರ್ಹರು ಅಂತೇಳಿ ಇವ್ರನ್ನ ಸನ್ಮಾನ ಮಾಡಲಾಗ್ತಾ ಇದೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಇವರಿಗೆ ಅಭಿನಂದನೆಗಳು. ಹಾಗೆ ಮಾಲತಿ ಮೇಡಮ್ ಕೂಡ, ಹಾಗೆ ರಾಜಲಕ್ಷ್ಮಿಯವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದಾರೆ. ಅವರು ಕೂಡ ಇವರೆಲ್ಲರೂ ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ಕೊಬಂದಿದ್ದಾರೆ. ಇವೆಲ್ಲರೂ ಕೂಡ ಈ ಸಂಘಟನೆ ಮುಖಾಂತರ, ಈ ಕಾರ್ಯಕ್ರಮದ ಮುಖಾಂತರ, ನಮ್ಮ ಎಲ್ಲ ಗಣ್ಯರ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ತೋರಿಸ್ತಾ, ಜೊತೆಗೆ ಜೋರಾಗಿ ಮಕ್ಕಳು ಕೂಡ ಎಲ್ಲ ಒಳಗೆ ಬರ್ತಾ ಇದ್ದಾರೆ. ಅವರು ಕೂಡ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಮಕ್ಕಳು ವೇದಿಕೆ ಮೇಲೆ ಬನ್ನಿ, ಒಂದು ಐದು ನಿಮಿಷ ಕರಿತೀನಿ, ಒಂದು ನಿಮಿಷ ಕೂರ್ತಿ. ಇವರೆಲ್ಲರೂ ಅಭಿನಂದನೆಗೆ ಅರ್ಹರು. ಸಮಾಜಮುಖಿ ಕೆಲಸ ಮಾಡ್ತಾ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು ತೊಡಗಿಸಿಕೊಂಡು ತಮ್ಮನ್ನೇ ತಾವು ಎಲ್ಲ ರೀತಿಯಲ್ಲಿ ಸಮಾಜ ಸೇವೆ ತೊಡಗಿಸಿಕೊಳ್ಳುವ ಈ ಘನತೆಯುಳ್ಳ ವ್ಯಕ್ತಿಗಳಿಗೆ ಅಭಿನಂದನೆ ಅಭಿನಂದನೆಗೆ ಅರ್ಹರು. ಮುಂದಿನ ದಿನಗಳಲ್ಲಿ ಇವರೆಲ್ಲರಿಗೂ ರಾಜ್ಯ ಸರ್ಕಾರದಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ದೊರಕಿಸಿಕೊಡುವಂಥ ವ್ಯವಸ್ಥೆನ ಆ ದೇವ್ರು ಕೊಡ್ಲಿ ಅಂತ ಕೇಳ್ಕೊತಾ ಇದ್ದೀವಿ.